ಹಿಂದುಳಿದ ವರ್ಗದವರು ಸಣ್ಣ ತಪ್ಪು ಮಾಡಿದರೆ ಅದನ್ನು ದೊಡ್ಡದಾಗಿ ಬಿಂಬಿಸಲಾಗುತ್ತದೆ. ಇಲ್ಲದ ಹಗರಣವನ್ನು ಸೃಷ್ಟಿಸಿ ಅವರನ್ನು ಅಧಿಕಾರದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡುತ್ತಾರೆ ಎಂದು ಪ್ರಸ್ತುತ ರಾಜಕಾರಣ ಕುರಿತು ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಆತಂಕ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಕನಕಭವನದಲ್ಲಿ ಜಿಲ್ಲಾ ಕುರುಬರ ಸಂಘದ ಸಹಯೋಗದಲ್ಲಿ ನಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದುಳಿದ ವರ್ಗದವರು ಸಾವಿರಾರು ವರ್ಷದಿಂದ ಅವಕಾಶದಿಂದ ವಂಚಿತರಾಗಿದ್ದಾರೆ. ರಾಜ್ಯದಲ್ಲಿ ಇಪ್ಪತ್ತೈದು ಮಂದಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ಹಿಂದುಳಿದ ವರ್ಗದ ಐದು ಜನ ಮಾತ್ರ ಸಿಎಂ ಆಗಿದ್ದಾರೆ. ಅದರಲ್ಲಿ ದಲಿತರು ಸಿಎಂ ಆಗಿಲ್ಲ. ಸಿದ್ದರಾಮಯ್ಯ ಮತ್ತು ಅರಸು ಅವರು ಮಾತ್ರ ಐದು ವರ್ಷ ಪೂರೈಸಿದ್ದಾರೆ. ರಾಜಕೀಯ ಶಕ್ತಿಯಿಲ್ಲದಿದ್ದರೆ ಕುರುಬ ಸಮುದಾಯ ಮೇಲೆ ಬರಲು ಸಾಧ್ಯವಿಲ್ಲ. ಇದಕ್ಕಾಗಿ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಿನಿಂದ ಸಮುದಾಯದ ನಾಯಕನ ಪರ ನಿಲ್ಲಬೇಕು ಎಂದರು.
ಆ, ನಮ್ಮ ಸಮುದಾಯದ ಅಧಿಕಾರಿಗಳು, ಸರ್ಕಾರದ ವತಿಯಿಂದ ರಾಜಕೀಯ ಹುದ್ದೆಯನ್ನು ಪಡೆದಿರುವಂತಹವರು ಮತ್ತೆ ಇನ್ನಿತರ ಸಾಧಕರಿಗೂ ಕೂಡ ಅಭಿ ಅಭಿನಂದನೆಗಳು ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಕಾಗಿನೆಲೆ ಮಠ ಕೆ ಆರ್ ನಗರ ಶಾಖೆಯ ಪೂಜ್ಯರಾದಂತಹ ಶಿವಾನಂದಪುರಿ ಮಹಾಸ್ವಾಮಿಗಳು ಬಂದಿದ್ದಾರೆ. ಅವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನೆಲ್ಲ ಮಾತನಾಡಿಸಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಶುಭಾಶೀರ್ವಾದ ಕೋರಿ ಇಲ್ಲಿಂದ ತೆರಳಿದಂತಹ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ನಮ್ಮ ಪಕ್ಷದ ಮುಖಂಡರಾದಂತಹ ರವಿಕುಮಾರ್ ಗಾಣಿಗರವರು, ಮತ್ತೆ ಅದೇ ರೀತಿ ನಮ್ಮ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ತಂದೆಗೆ ಆಪ್ತರು, ಮಾಜಿ ಸಚಿವರು, ನಮ್ಮ ಸಮಾಜದ ಎಲ್ಲ ಆ, ವಿಷಯಗಳು ಬಂದಾಗ ಏನೇ ಸಮಸ್ಯೆಗಳಿದ್ರು ಅದಕ್ಕೋಸ್ಕರ ದನಿ ಎತ್ತಿ ಹೋರಾಟ ಮಾಡ್ಕೊಂಡು ಬಂದಿರುವಂತಹ ನಮ್ಮ ಎಚ್ ಎಂ ರೇವಣ್ಣ ಸಾಹೇಬ್ರೆ, ಮತ್ತೆ ಅದೇ ರೀತಿ ಆ, ಲೋಹಿಯಾ ರಾಮ್ ಮನೋಹರ್ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷರು, ತಂದೆಗೆ ಆತ್ಮೀಯರು ಆದಂತಹ ಬಿ ಎಸ್ ಶಿವಣ್ಣರವರೇ, ಮತ್ತು ಆ, ನಮ್ಮ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪಟೇಲ್ ಶಿವಣ್ಣರವರೇ, ಮತ್ತು ಕೈಮಗ್ಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಲಾಲಿ ರವಿಕುಮಾರ್ ಅವರೇ, ನಮ್ಮ ಕೆ ಆರ್ ಪೇಟೆಯ ಮುಖಂಡರಾದಂತಹ ದೇವರಾಜುರವರೇ, ಎಲ್ ದೇವರಾಜುರವರೇ, ಚಿಕ್ಕಲಿಂಗಯ್ಯ ಅವರೇ, ಮಲ್ಲಿಕಾರ್ಜುನರವರೇ, ಮತ್ತು ಆ, ನಮ್ಮ ಕಾ- ಮೈಸೂರು ನಗರ ನಗರಸಭೆ ಸದಸ್ಯರಾದಂತಹ ಗೋಪಿರವರೇ, ಮತ್ತೆ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಇವತ್ತು.
ಶಾಸಕ ಪಿ ರವಿಕುಮಾರ್ ಮಾತನಾಡಿ, ಸಾತನೂರು ಗ್ರಾಮದಲ್ಲಿ ಕೋಟಿ ಆಕರ್ಷಕವಾದ ಕನಕಧಾಮ ನಿರ್ಮಾಣ ಮಾಡುತ್ತೇವೆ. ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ ಸಿಗುತ್ತಿರುವ ಉತ್ತಮ ಪ್ರೋತ್ಸಾಹ ಎಂದು ಹೇಳಿದರು. ನನ್ನ ಇತಿಮಿತಿಯೊಳಗೆ ಕುರುಬ ಸಮಾಜದವರಿಗೆ ಆದ್ಯತೆ ನೀಡಿ ಅಧಿಕಾರ ಕೊಟ್ಟಿದ್ದೇನೆ ಎಂದರು.
ಮಾಡ್ತಾ ಇದೆ. ಇದು ಪುಣ್ಯದ ಕೆಲಸ. ನೂರೆಂಟು ಗುಡಿ ಕಟ್ಟಿದ್ರು, ನೂರೆಂಟು ಸಮುದಾಯ ಭವನ ಕಟ್ಟಿದ್ರು ಕೂಡ ಸಮಾಜದ ಏಳಿಗೆ ಆಗಲ್ಲ. ಆದ್ರೆ ಸಮಾಜದ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರನ್ನ ಪ್ರತಿಭಾವಂತರನ್ನ ಮಾಡಿ ಅವರನ್ನ ಆಫೀಸರ್ಸ್ ಅನ್ನ ಮಾಡಿದ್ರೆ ಸಮಾಜ ಉದ್ಧಾರ ಆಗುತ್ತೆ. ಅಂತಹ ಕೆಲಸವನ್ನ ಕುರುಬರ ಸಂಘ ಮಾಡ್ತಾ ಇದೆ. ಅವರ ಪುಣ್ಯದ ಕೆಲಸಕ್ಕೆ ಒಳ್ಳೇದಾಗಲಿ. ಪಾಪ ನಮ್ಮ ಶಿವಣ್ಣವರು ಕೂಡ ವರ್ಷಕ್ಕೆ ಒಂದು ಇನ್ನೂರು ಲ್ಯಾಪ್ಟಾಪ್ ಅನ್ನ ಕೊಡ್ತಾ ಇರ್ತಾರೆ ಅವರು. ಅದು ಕೂಡ ಪುಣ್ಯದ ಕೆಲಸ. ಒಂದು ಲ್ಯಾಪ್ಟಾಪ್ ಒಬ್ಬ ವಿದ್ಯಾರ್ಥಿಯ ಜೀವನವನ್ನ ಚೇಂಜ್ ಮಾಡುತ್ತೆ, ಒಂದು ಪುರಸ್ಕಾರ ವಿದ್ಯಾರ್ಥಿಯನ್ನ ಚೇಂಜ್ ಮಾಡುತ್ತೆ. ಅದೇ ತರ ಮಲ್ಲಿಕಾರ್ಜುನ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಕೆ ಆರ್ ಪೇಟೆಯಲ್ಲೂ ಕೂಡ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗ್ಲಿ. ನಾನು ಕೂಡ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಎರಡು ತಿಂಗಳ ಮುಂಚೆ ಪ್ರತಿಭಾ ಪುರಸ್ಕಾರವನ್ನ ಎಲ್ಲ ಜನಾಂಗದ ವಿದ್ಯಾರ್ಥಿಗಳಲ್ಲಿ ಯಾರು ತೊಂಬತ್ತು ಪರ್ಸೆಂಟ್ ಇಂದ ಮೇಲ್ ಬಂದಿದ್ರು ಅವ್ರಿಗೂ ಮಾಡಿದ್ವಿ. ಅದರ ಮುಂದಿನ ವರ್ಷವನ್ನು ಮಾಡ್ತೀವಿ. ಇಂತಹ ಸಮುದಾಯಗಳಲ್ಲಿ ಇಂತಹ ಪ್ರತಿಭಾ ಪುರಸ್ಕಾರಗಳನ್ನ ಮಾಡಿ ಉತ್ತೇಜನ ಕೊಟ್ರೆ ಆ ವಿದ್ಯಾರ್ಥಿಗಳು ನಾನು ನಾಳೆ ಸಾಧನೆ ಮಾಡಿ ಇಲ್ಲಿ ಬಂದು ಕೂತ್ಕೊಂಡು ಮುಂದಿನ ಪೀಳಿಗೆಗೆ ಈ ಸಮುದಾಯಗಳಿಗೆ ಮಾಡಬೇಕು ಅನ್ನೋ ಒಂದು ಛಲ ಕೆಚ್ಚು ಅವರಲ್ಲಿ ಬರುತ್ತೆ. ಇಂತಹ ಕಾರ್ಯಕ್ರಮಗಳು ನಡೀಲಿ. ಅದೇ ರೀತಿ ಕನಕದಾಸರ ಕನಕಧಾಮ ಸಾತ್ನೂರಿನಲ್ಲಿ ಇಡೀ ಕರ್ನಾಟಕ ತಿರುಗಿ ನೋಡ್ಬೇಕು ಅಂತೇಳಿ ಒಂದು
ರಾಮಮನೋಹರ ಲೋಹಿಯಾ ವಿಚಾರ ವೇದಿಕೆ ಅಧ್ಯಕ್ಷ ಬಿಎಸ್ ಶಿವಣ್ಣ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂಬೇಡ್ಕರ್, ಬುದ್ಧ, ಬಸವ, ಕುವೆಂಪು, ಲೋಹಿಯಾ ಅವರ ವಿಚಾರಧಾರೆಗಳನ್ನು ಅನುಸರಿಸಿ ರಾಜ್ಯವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಿ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ಮಾಡುತ್ತಿದ್ದಾರೆ ಎಂದರು. ಅಂದು ಬಸವಣ್ಣ, ಇಂದು ಸಿದ್ದರಾಮಯ್ಯ ಅವರು ದಕ್ಷ ಹಾಗೂ ಸಮರ್ಥ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಅಂದು ಬಸವಣ್ಣ, ಇಂದು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರು ಕುವೆಂಪು, ಬಸವಣ್ಣ, ಲೋಹಿಯಾ, ಅಂಬೇಡ್ಕರ್ ಅವರ ಆಶಯಗಳಲ್ಲಿ ಇವತ್ತು ಪ್ರಪಂಚದ ಅತ್ಯಂತ ಹೆಚ್ಚು ದಕ್ಷ ಆಡಳಿತಗಾರ ಮತ್ತು ಗ್ಯಾರಂಟಿಗಳ ಮೂಲಕ ಈ ರಾಜ್ಯದಲ್ಲಿ ಸಮರ್ಥ ಮುಖ್ಯಮಂತ್ರಿಯಾಗಿ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಈ ಒಂದು ಇಡೀ ರಾಜ್ಯದಲ್ಲಿ ಜಾತ್ಯತೀತ ನಾಯಕ ಅಂತ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು. ಅಂತಹ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಪಂಚ ಗ್ಯಾರಂಟಿಗಳ ಮೂಲಕ ಈ ರಾಜ್ಯದ ಜನತೆಯ ವಿಶೇಷವಾಗಿ ಸ್ತ್ರೀಶಕ್ತಿ ಸಬಲೀಕರಣವನ್ನು ಮಾಡುವುದರ ಮೂಲಕ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಮುಖ್ಯಮಂತ್ರಿ. ವರ್ಲ್ಡ್ ಬ್ಯಾಂಕ್ ಕೂಡ ಅವರ ಒಂದು ಆರ್ಥಿಕ ಇದನ್ನ ಕೂಡ ನಿಯಂತ್ರಣ ಮೆಚ್ಚಿದೆ. ಇಂಥ ಒಬ್ಬ ನಾಯಕ ಇಡೀ ರಾಜ್ಯದ ಎಲ್ಲ ಶೋಷಿತ ವರ್ಗಗಳ ರೈತರ, ಬಡವರ ನಾಯಕ, ಅವರೊಂದು ಜಾತಿಯ ನಾಯಕರಲ್ಲ, ಎಲ್ಲ ವರ್ಗದ ಯಾರು ದೀನದಲಿತರು, ಬಡವರು, ವಿದ್ಯಾರ್ಥಿಗಳು, ಯುವಕರು, ರೈತರು, ಕಾರ್ಮಿಕರು, ಎಲ್ಲ ವರ್ಗಗಳ ನಾಯಕರಾಗಿ ಅಂದು ದೇವರಾಜ ಅರಸು, ಇಂದು ಸಿದ್ದರಾಮಯ್ಯನವರು. ಯಾರೋ ಮೊನ್ನೆ ಒಬ್ಬರು ಹಿರಿಯ ನಾಯಕರು ಹೇಳಿದ್ರು, ನಾನು ಅವರನ್ನ ಹಣಕಾಸು ಮಂತ್ರಿ ಮಾಡಿದೆ, ಆಕ್ಸ್ಫರ್ಡ್ ಪದವಿಯನ್ನು ಓದ್ಕೊಂಡು ಬಂದ್ರ ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳ್ತೇನೆ, ಇವರು ಕಾಮರಾಜ ಮತ್ತೆ ಪೆರಿಯಾರ್ ಅವರ ಸಿದ್ಧಾಂತಗಳನ್ನ, ಗುರು ನಾರಾಯಣ ಯೋಗಿ ನಾರಾಯಣ ಸಿದ್ಧಾಂತಗಳ ಪಾಲಿಸ್ಕೊಂಡು ಬಂದಿರುವಂತವ್ರು. ಇವರು ಕಾಮರಾಜರನ್ನು ಓದಿಲ್ಲ.
ರಾಜ್ಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷ ಎಚ್ಎಂ ರೇವಣ್ಣ ಮಾತನಾಡಿ, ವಿದ್ಯಾರ್ಥಿಗಳು ಜೀವನದಲ್ಲಿ ಮುಂದೆ ಏನಾಗಬೇಕು ಎಂದು ತೀರ್ಮಾನ ಮಾಡಿ ಪ್ರಯತ್ನಪಟ್ಟರೆ ಉನ್ನತ ಸ್ಥಾನಕ್ಕೆ ಬಂದು ಐಎಎಸ್, ಕೆಎಎಸ್ ಸ್ಥಾನಗಳನ್ನು ಅಲಂಕರಿಸಬಹುದು ಎಂದರು. ರಾಜ್ಯದಲ್ಲಿಯೇ ಮಂಡ್ಯ ಜಿಲ್ಲೆ ಕುರುಬರ ಸಂಘಟನೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಮಾಜಿ ಸಚಿವ ಟಿ ಮರಿಯಪ್ಪನವರ ಮನೆಯನ್ನು ಸ್ಮಾರಕವಾಗಿ ಮಾಡಿ ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದರು.
ಉತ್ಸಾಹ ದೊಡ್ಡದು. ಆದರೆ ಸ್ವಾಮೀಜಿಗಳು ಒಂದು ಮಾತು ಇಲ್ಲಿ ನಾಯಕತ್ವದ ಕೊರತೆ ಇದೆ, ಎಲ್ಲರೂ ನಾಯಕರೇ, ಅದರಿಂದಲೇ ತೊಂದರೆ ಆಗ್ತಾ ಇದೆ ಅಂತ ಅದನ್ನು ನಿವಾರಿಸಲಿ ಅಂತ ಹೇಳ್ತಾ, ಬಂಧುಗಳೇ, ಮಂಡ್ಯ ಜಿಲ್ಲಾ ಕುರುಬ ಸಂಘದ ಆಶ್ರಯದಲ್ಲಿಂದು ಪ್ರತಿಭಾ ಪುರಸ್ಕಾರ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪರ್ಸೆಂಟ್ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಪಿ ಯು ಸಿಯಲ್ಲಿ ಎಂಬತ್ತೈದು ಅಂಕ ಗಳಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಈ ಜಿಲ್ಲೆಯಿಂದ ಸರ್ಕಾರಿ ನೌಕರಿಗೆ ಸೇರಿ ರಾಜ್ಯದ ಸೇವೆ ಮಾಡ್ತಾ ಇರ್ತಕ್ಕಂಥ ಸಮಾಜದ ಬಂಧುಗಳಿಗೆ ಸನ್ಮಾನ ಮಾಡ್ತಕ್ಕಂಥ ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಮೈಸೂರು ವಿಭಾಗದ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂಥ ಕರ್ನಾಟಕ ರಾಜ್ಯದ ಧೀಮಂತ ನಾಯಕರು, ಶೋಷಿತ ಸಮಾಜದ ನಾಯಕರು, ರಾಷ್ಟ್ರದಲ್ಲೇ ತನ್ನ ಖ್ಯಾತಿಯನ್ನು ಪಡೆದಂಥ ಸಿದ್ದರಾಮಯ್ಯನವರ ಸುಪುತ್ರರು, ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರು, ಭವಿಷ್ಯದ ನಾಯಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರೇ, ದಯವಿಟ್ಟು ಸ್ವಲ್ಪ ಚಪ್ಪಾಳೆನಾದ್ರು ತಟ್ಟರೆ, ಊಟ ಮಾಡಿದ್ದೀರಾ? ಚಪ್ಪಾಳೆ ತಟ್ಟಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಮಂಕ ಕೂತಿದ್ರೆ ಈ ಮಂಡ್ಯ ಜನನ ಎಲ್ಲ ಮಂಡ್ಯದ ಗಂಡು ಅಂತಾರೆ, ನನಗೆ ಯಾಕೋ ಸರಿಯಾಗಿ ಕಾಣ್ತಾ ಇಲ್ಲ. ನಿಮ್ಗೆ ಖುಷಿ.
ಕಾರ್ಯಕ್ರಮದಲ್ಲಿ ಕೆಆರ್ ನಗರ ಶಾಖೆಯ ಕಾಗಿನೆಲೆ ಕನಕ ಗುರುಪೀಠದ ಶಿವಾನಂದಪುರಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಎಂಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸಚಿನ್ ಚಲುವರಾಯಸ್ವಾಮಿ, ಕುರುಬರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಎಂಎಲ್ ಸುರೇಶ್, ಪ್ರಧಾನ ಕಾರ್ಯದರ್ಶಿ ಎಂಜೆ ಶಶಿಧರ್, ಕೆಪಿಸಿಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಸಿ ಪುಟ್ಟಸ್ವಾಮಿಗೌಡ ಇತರರು ಭಾಗವಹಿಸಿದ್ದರು.